ಚಿಕ್ಕಮಗಳೂರಿನ ಜನತೆಗೆ ಇದೊಂದು ರೀತಿಯ ಐತಿಹಾಸಿಕ ಕ್ಷಣ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದೊಂದು ರೀತಿ ಪ್ರತಿ ಸಾಮಾನ್ಯವಾಗಿ ಎಲ್ಲ ಟ್ರೈನ್ಗಳನ್ನ ಉದ್ಘಾಟನೆ ಮಾಡ್ತಾರೆ, ಆದರೆ ಈ ಟ್ರೈನ್ ವಿಶೇಷ ಯಾಕೆ ಅಂತ ಹೇಳಿದ್ರೆ, ನಾವೊಂದು ರೀತಿ ಅಯೋಧ್ಯೆಗೆ ಹೋಗೋಗೋ ಅಥವಾ ಕಾಶಿಗೆ ಹೋಗೋಗೋ ಕ ಸಂಪೂರ್ಣವಾಗಿ ತೀರ್ಥಕ್ಷೇತ್ರಕ್ಕೆ ಹೋಗುವಂಥ ಟ್ರೈನ್ ಅಂತ ಅನಿಸ್ತಿದೆ ನಮಗೆ. ಪಶ್ಚಿಮ ಘಟ್ಟದಿಂದ ಪೂರ್ವ ಘಟ್ಟದವರೆಗೆ ಇದೊಂದು ರೀತಿ ಟ್ರೈನು ಕೊಂಡಿ ಇರುವಂಥ ಟ್ರೈನ್ ಆಗಿದೆ. ಇಲ್ಲಿ ಚಿಕ್ಕಮಗಳೂರಿನ ಶೃಂಗೇರಿ ಶಾರದಾ ಮಠ ಆಗಿರ್ಬೋದು, ಹೊರನಾಡಿನ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಅದಕ್ಕೂ ಹೆಚ್ಚಾಗಿ ಇವತ್ತು ದತ್ತಪೀಠ, ಇವತ್ತು ಬಹಳಷ್ಟು ಜನ ದತ್ತಪೀಠಕ್ಕೆ ಬರ್ತಿರೋವಂಥದ್ದು. ಹೀಗಿರುವಾಗ ದತ್ತಪೀಠದಿಂದ ತಿರುಪತಿ ತಿರುಮಲ ಬೆಟ್ಟದವರೆಗೂ ಸಂಪರ್ಕ ಕಲ್ಪಿಸುವಂಥ ಈ ಒಂದು ವಿಶೇಷ ರೈಲು, ದತ್ತಪೀಠದ ದತ್ತಪೀಠವನ್ನು ದರ್ಶನ ಮಾಡಿದಂತಹ ಜನರು ತಿರುಪತಿಗೆ ಹೋಗುವಂಥದ್ದು, ತಿರುಪತಿಯಲ್ಲಿದ್ದಂಥ ಜನ ದತ್ತಪೀಠನ ದತ್ತಪಾದುಕೆಯನ್ನು ದರ್ಶನ ಮಾಡುವಂಥದ್ದು, ಒಂದು ರೀತಿ ಇದು ತೀರ್ಥಕ್ಷೇತ್ರಕ್ಕೆ ಪ್ರಯಾಣ ಬೆಳೆಸುವಂತಹ ವಿಶೇಷ ರೈಲು ಚಿಕ್ಕಮಗಳೂರಿಗೆ ಬಂದಿರುವಂಥದ್ದು. ಸಾಧಾರಣವಾಗಿ ಚಿಕ್ಕಮಗಳೂರು ರೈಲ್ವೆ ಸ್ಟೇಷನ್ ಬೆಳಗ್ಗೆ ಎರಡು ಟ್ರೈನ್ ಹೋಗ್ತಿದ್ವು, ಖಾಲಿ ಹೊಡಿತಿತ್ತು. ಅದಾದ ನಂತರದಲ್ಲಿ ಬೇರೆ ಬೇರೆ ಚಟುವಟಿಕೆಗಳಿಗೆ ರೈಲ್ವೆ ಸ್ಟೇಷನ್ನು ಕಾರಣ ಆಗ್ತಿತ್ತು. ಇವತ್ತು ಒಂದು ರೀತಿ ಬೇರೆ ಬೇರೆ ಸಮಯದಲ್ಲಿ ಟ್ರೈನ್ ಹೋಗ್ತಿರೋದ್ರಿಂದ ಮಾನ್ಯ ಸಂಸದರಿಗೆ ಒಂದು ರೀತಿ ನಾವೆಲ್ಲರೂ ಕೂಡ ಶುಭಾಶಯ ಕೋರೋದಕ್ಕೆ ಇದು ಮಾಡ್ತಿದ್ವಿ. ಭಾಳಷ್ಟು ಕಡಿಮೆ ಕ್ಷಣಗಳಲ್ಲಿ ಪ್ರಯತ್ನವನ್ನು ಮಾಡಿ ಚಿಕ್ಕಮಗಳೂರಿಗೆ ತಿರುಪತಿಗೆ ರೈಲು ಬಿಟ್ಟಿರುವಂಥದ್ದು ನಮಗೆಲ್ರಿಗೂ ಸಂತೋಷ ತಂದಿರುವಂಥದ್ದು.